ನಮಸ್ತೆ ಸ್ನೇಹಿತರೆ, ಇದೊಂದು ತೋಟ ಸ್ನೇಹಿತರೆ. ಇದು 12 ಎಕರೆಗೆ 12 ಕುಂಟೆ ಕಮ್ಮಿ ಐತೆ. ಇದು ಕೆಂಪು ಮಣ್ಣು ಸ್ನೇಹಿತರೆ. ಇದು ಜರ್ನಲ್ ಪ್ರಾಪರ್ಟಿ. ಇದು 400 ಟೀಕ್ ಐತೆ ಸ್ನೇಹಿತರೆ, 400 ಸಪೋಟ ಐತೆ, 400 ತೆಂಗಿನ ಮರ ಐತೆ ಸ್ನೇಹಿತರೆ. ತೆಂಗಿನ ಮರದಲ್ಲಿ ಒಳ್ಳೆ ಫಲ ಸಿಗ್ತೈತೆ ಸ್ನೇಹಿತರೆ. 3 ತಿಂಗಳಿಗೆ ಒಂದು ಸತಿ 30,000 ಕಾಯಿ ಬೀಳ್ತದೆ. ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಇದು ತಾರ್ ರೋಡಿಂದ ಒಂದು 3/4 ಕಿಲೋಮೀಟ್ರು ಒಳಗೆ ಬರ್ಬೇಕು ಸ್ನೇಹಿತರೆ, ಮಡ್ ರೋಡು. 3 ಬೋರ್ವೆಲ್ ಐತೆ, ಸಂಪೂರ್ಣವಾಗಿ ಡ್ರಿಪ್ ಆಗೈತೆ ಸ್ನೇಹಿತರೆ. ಇದು ನಂಜನಗೂಡಿಂದ ಸ್ನೇಹಿತರೆ ಒಂದು 18 ಕಿಲೋಮೀಟ್ರ್ ಐತಿದೆ. ಮೈಸೂರಿಂದ ಒಂದು 45 ಕಿಲೋಮೀಟ್ರ್ ಐತಿದೆ ಸ್ನೇಹಿತರೆ. ಒಂದೇ ಫ್ಲಾಟ್ ಆಗೈತೆ ಸ್ನೇಹಿತರೆ, ಭಾಳ ಚೆನ್ನಾಗೈತೆ ತೋಟ ಇದು. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.